ತಲೆಯ ಮೇಲೆ ಕಲ್ಲು ಎತ್ತಿ ಹಾಕಿ ವ್ಯಕ್ತಿಯ ಕೊಲೆ. ವ್ಯಕ್ತಿಯ ತಲೆ ಮೇಲೆ ಕಲ್ಲು ಎತ್ತಿ ಹಾಕಿ ಕೊಲೆ ಮಾಡಿರುವ ಘಟನೆ ಕೋಟೆನಾಡು ಚಿತ್ರದುರ್ಗದ ಕವಾಡಿಗರ ಹಟ್ಟಿಯಲ್ಲಿ ನಡೆದಿದೆ. ಐದು ಜನ ಸ್ನೇಹಿತರು ನಿರ್ಜನ ಪ್ರದೇಶದಲ್ಲಿ ಒಟ್ಟಿಗೆ ನಿರಂತರವಾಗಿ ಮದ್ಯಪಾನ ಮಾಡಿದ್ದು ಜೂಜಾಟದಲ್ಲಿ ತೊಡಗಿದ್ದರು. ಗಂಗಾಧರೇಶ್ವರ ದೇವಾಲಯದ ಪುಷ್ಕರಣಿ ಬಳಿ ಕ ಕ್ಷುಲ್ಲಕ ಕಾರಣಕ್ಕೆ ಐದು ಜನರಲ್ಲಿ ಜಗಳವಾಗಿದೆ. ಇದರಲ್ಲಿ ಸತೀಶ್ ಎನ್ನುವವರ ಮೇಲೆ ಕಲ್ಲು ಎತ್ತು ಹಾಕಿ ಕೊಲೆ ಮಾಡಿದ್ದು, ಕೊಲೆಗೆ ನಿಖರ ಕಾರಣ ತಿಳಿದು ಬಂದಿಲ್ಲ. ಕೋಟೆ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ A S P J Kumaraswamy, D Y S P T B Rajanna ಭೇಟಿ ನೀಡಿ ಪರಿಶೀಲಿಸಿದ್ದಾರೆ. ಕೋಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಿದ್ದಾರೆ. ನಾಲ್ಕು ಜನರಲ್ಲಿ ಮೂವರನ್ನ ವಶಕ್ಕೆ ಪಡೆದಿದ್ದು, ಓರ್ವ ತಲೆಮರೆಸಿಕೊಂಡಿದ್ದಾನೆ. ಕುಡಿತದ ಅಮಲಿನಲ್ಲಿ ಕೊಲೆ ಮಾಡಿರುವ ಇವರು ಇನ್ನು ಅಮಲಿನಿಂದ ಹೊರಬರಲು ಸಾಧ್ಯವಾಗದಿರುವುದರಿಂದ ಪೊಲೀಸರು ಇನ್ನು ವಿಚಾರಣೆ ಮಾಡುತ್ತಿದ್ದಾರೆ. Suresh Belagere, N K S T V four news, Chitradurga.
ನಿನ್ನೆ ನನ್ನ ಮಗ ಕೆಲಸ ಮಾಡ್ಕೊಂಬಂದ, ಸ್ನಾನ ಮಾಡ್ದ. ಸ್ನಾನ ಮಾಡ್ತಲೂ ಆ ಹುಡುಗ ಕೃಷ್ಣಮ್ಮನ ಬಂದು ಕೊಬ್ಬರಿ ಎಣ್ಣೆ ಹಚ್ಚಿ ಮೈಗೆ ಜೊತೆ ಕರ್ಕೊಂಡು ಹೋದ. ಅದೇ ನೋಡಿ ಸ್ವಾಮಿ ನೋಡಿ, ಆಲೇ ಮೂರು ಗಂಟೆ ಟೈಮು.
ಎಷ್ಟೊತ್ತಾಗೆ?
ಅವಾಗ ಹೋದ ಮಗ ಮನೆಗೆ ಬರಲಿಲ್ಲ.
ಹಾಂ. ಏ
ಅದೇ ರಾತ್ರಿ ಕೇಳಿದೆ ಅವನ್ನ. ರಾತ್ರಿ ಕೇಳೋ ಹೊತ್ತಿಗೆ ಏನಂದ, ನಿನ್ನ ಮಗ ಆಲೇ ಸತ್ತು ಹೊಂಡದಕ್ಕೆ ಬಿದ್ದು ಅಂತ. ನಾನು ಕೇಳಿದೆ ಎಂಟು ಗಂಟೆ ಟೈಮ್ನಾಗೆ. ಆಮೇಲೆ ಒಂದು ಸಲ ಏನಂದ, ಆಲೇ ಪಿಕ್ಚರ್ಗೆ ಹೋಯ್ದಾನ ಹೋಗಿ ನಿನ್ನ ಮಗ ದುಡ್ಡು ಹೊಡ್ಕೊಂಡು ಅಂತ. ಅವನು ಬರ್ತಿ ಕುಡ್ದಿದ್ದ, ನಾನು ನಿಂತ್ಕೊಂಡಲ್ಲ ಸ್ವಾಮಿ, ನೀನನ್ನ ನಟ್ಕೊಳ್ಳೆ ನಿಂಗೆ ಅಂತ ನಂದೆ ವಾರೆಗೆ ಅದೇ ಬಂದೆ. ಕುಡ್ದರ್ಸಾಗ ನಾನು ಏನು ಮಾತಾಡೋಣ ಸ್ವಾಮಿ ಅಂತ.
ಅಂದ್ರೆ ಇವ್ರು ಯಾವಾಗಲೂ ಜೊತೆಗಿರ್ತಿದ್ರಾ?
ಹ್ಞೂ, ಇಪ್ಪತ್ನಾಲ್ಕು ಗಂಟೆ ಬರೋಣ ನಮ್ಮ ಮನೆಗೆ. ನಾವು ಸಂಬಂಧಿಕ ಬಿಡು ಹುಡುಗ ಬರ್ತ ಮೊಮ್ಮಗ ಬೇಕು ಅಂತ ನಾನು ಸುಮ್ಮನೆ ಇರ್ತಿದ್ದೆ. ಏನೋ ಬಿಡು, ಏಯ್ ಹೋಗ ಅಂತ ನಮ್ಮ ದೊಡ್ಡ ಸೊಸೆ ಇದ್ದರೆ ಬೈಯೋಳು, ಹಂಗೆ ಕುಡಿದು ಬರಬೇಡ್ರಿ ನೋಡು ಅಂತ ಅಂದ. ನಮ್ಮ ಸೊಸೆ ಊರಿಗೆ ಹೋಗಿದ್ಲು.
ಯಾವಾಗ ಗೊತ್ತಾಯ್ತು ಇದು?
ಯಾವ ಸ್ವಾಮಿ, ಬೆಳಿಗ್ಗೆ ನಾನು ಏಳು ಗಂಟೆಗೆ ಎದ್ದೀನಿ, ರಾತ್ರಿ ಎಲ್ಲ ಎದ್ದು ಕುಂತಿದ್ದೆ. ಮಗ ಬರ್ಲಲ್ಲ ಮನೆಗೆ, ಇವರು ಇಲ್ಲ ಅಂತ. ಏಳು ಗಂಟೆಗೆ ಎದ್ದು ಬಂದರೆ ಯಾವುದೋ ಒಂದು ಹುಡುಗರು ನಿಮ್ಮ ಸತ್ಯಣ್ಣ ಹೊಡ್ದಾಗ ಬಿದ್ದಿದ್ದಾನೆ ಅಂತ ಅಂದ್ಕಂತ ಓಡೋಗಾರು. ಯಾರು ಯಾರು ನಮ್ಮ ಸತ್ತಿ ಏನೋ ಅಂತಂದೆ ಓಡೋದೆ. ಅವಾಗ ಎಲ್ಲ ಜನ ಅಲ್ಲೇ ಅಲ್ಲಲ್ಲಿ ನಿಂತಿತ್ತು.
ಹಾಂ.
ಆಗ ಆಮೇಲೆ ಯಾರೋ ಅಂದರು, ಅಜ್ಜಿ ಮುಟ್ಬೇಡ, ಪೊಲೀಸ್ನವ್ರು ಬರತ್ತಾಗ ನಮ್ಮ ಮುಟ್ಬೇಡ ಅಂದ. ಅವಾಗ ಬುಡ್ಕೊಂತ ಹೋದೆ ಸ್ವಾಮಿ ಮನೆಗೆ.
ಏನಾಗಿದೆ ಈಗ? ಏನ್ ಮಾಡಿದ್ದಾರೆ?
ಏನೋ ಹೊಡ್ದಾಕಿದ್ದಾರೆ, ಹಂಗ ಕಲ್ಲು ದುಂಡೆ ಎತ್ತಾಕಿ ಕಿವಾಗೆಲ್ಲ ರಕ್ತ.
ಹೆಂಗೆ?
ಏ ಭಾರಿ ಹೊಡೆದ ನನ್ನ ಮಗ, ಬೊಗ್ಗನಲ್ಲ ಅವನು, ನೋಡಕ್ಕೆ ಹಂಗಿದ್ರು.
ಯಾರು ಮಾಡಿರ್ಬೋದು ಇದು?
ಹಾಂ,
ಯಾರು ಮಾಡಿದ್ದಾರೆ ಅಂತ ಏನಾದ್ರು ಅನುಮಾನ ಇದೆಯಾ?
ನನಗೆ ಅವನು ಕರ್ಕೊಂಡು ಹೋದಾರೆ ಮಾಡಿರೋದು ಅಂತ ಅನುಮಾನ. ಹಾಂ, ಈಗ ಎರಡು ತಿಂಗಳ ಮಂದಿ ಒಬ್ಬನು ಗುದ್ದಾಟ ಬಿದ್ದಿದ್ದ, ಅದನ್ನು ಬಿಡಿಸಿ ಸುಮ್ಮನೆ ಆಗಿದ್ವಿ.
ಅವ್ರ ಮಧ್ಯೆ ಏನಾದ್ರು
ಆದರೆ ನಾನು ಅವನ್ನು ಯಾರೂ ನೋಡಲಿಲ್ಲ, ಇವನು ಒಬ್ಬನು ಕರ್ಕೊಂಡೋಗಿದ್ದು ನೋಡಿದ್ದೆ. ಅದಂತೂ ನಿಜ ಸ್ವಾಮಿ, ನಾನು ಎಲ್ಲಿ ನಿಲ್ಲಿಸಿದ್ರು ನಿಂತು ಹೇಳ್ತೀನಿ.
ನಿಮ್ಮ ಹೆಸರು?
ಕಣ್ಮಕ್ಕ.